ಈ ತರ ಎಗ್ ಮಸಾಲ ಗ್ರೇವಿ ಕರಿನಾ ಮಾಡಿಕೊಂಡ್ರೆ ಟೇಸ್ಟ್ ಅಂತೂ ಸೂಪರ್ ಎಗ್ ಮಸಾಲ ಗ್ರೇವಿ ಕರ್ರಿಗೆ ಬೇಕಾಗಿರುವ ಪದಾರ್ಥಗಳು ನಾನು ಆರು ಮೊಟ್ಟೆ ತಗೊಂಡು ಕುದಿಸಿ ಮೇಲೆ ಸಿಪ್ಪೆ ತೆಗೆದು ಇಟ್ಟೀನಿ ಎರಡು ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ತೊಗೊಂಡು ಉಳ್ಳಾಗಡ್ಡಿ ಮೇಲೆ ಇರೋ ಸಿಪ್ಪೆ ತೆಗೆದು ಕ್ಲೀನಾಗಿ ತೊಳೆದು ಈ ಥರ ಕಟ್ ಮಾಡಿ ಇಟ್ಟೀನಿ ಉದ್ದುದ್ದ ಎರಡು ಮೀಡಿಯಮ್ ಸೈಜು ಟೊಮೊಟೊ ತೊಗೊಂಡು ಕ್ಲೀನಾಗಿ ತೊಳೆದು ಈ ಥರ ಕಟ್ ಮಾಡಿ ಇಟ್ಟೀನಿ ಸಣ್ಣದಾಗಿ ಒಂದು ಸ್ವಲ್ಪ ಜಾಪತ್ರಿ ಒಂದೆರಡು ಏಲಕ್ಕಿ ಒಂದು ನಾಲ್ಕು ಲವಂಗ ಒಂದು ಸ್ವಲ್ಪ ಚಕ್ಕೆ ಒಂದೆರಡು ಪಲಾವ್ ಎಲೆ ಒಂದು ಸ್ಪೂನಷ್ಟು ಶಾಜೀರ ಒಂದು ಸ್ಪೂನಷ್ಟು ಗಸಗಸೆ ಒಂದು ಸ್ವಲ್ಪ ಗೋಡಂಬಿ ಸ್ವಲ್ಪ ಕರಿಬೇವು ಕರಿಬೇವನ್ನ ಕ್ಲೀನಾಗಿ ತೊಳೆದು ಇಟ್ಟಿನಿ ಮೂರು ಹಸಿಮೆಣ್ಸಿನ್ಕಾಯಿ ತೊಗೊಂಡು ಕ್ಲೀನಾಗಿ ತೊಳೆದು ಈ ಥರ ಉದ್ದುದ್ದ ಕಟ್ ಮಾಡಿ ಇಟ್ಟೀನಿ ಸ್ವಲ್ಪ ಕೊತ್ತಂಬರಿ ಕೊತ್ತಂಬರಿಯನ್ನು ಕ್ಲೀನಾಗಿ ತೊಳೆದು ಈ ಥರ ಸಣ್ಣದಾಗಿ ಕಟ್ ಮಾಡಿಟ್ಟೀನಿ ಒಂದು ಸ್ಪೂನಷ್ಟು ಕಸೂರಿ ಮೇಥಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಧನಿಯಾ ಪೌಡ್ರ್ ಖಾರ ಪುಡಿ ಅರ್ಶನ ಪುಡಿ ಜೀರಿಗೆ ಪೌಡ್ರ್ ಗರಂ ಮಸಾಲ ಉಪ್ಪು ಎಗ್ ಮಸಾಲ ಗ್ರೇವಿ ಕರಿನ ಹೇಗೆ ಮಾಡೋದು ನೋಡೋಣ ಬನ್ನಿ ಮೊಟ್ಟೆಯನ್ನು ತಗೊಂಡು ಈ ಥರ ಚಾಕಿಂದ ಕಟ್ ಮಾಡ್ಕೋಬೇಕು ಅಲ್ಲಲ್ಲಿ ಒಂದು ತಲ್ಲಿ ಈ ಥರ ಕಟ್ ಮಾಡಿ ಇಟ್ಕೋಬೇಕು ಎಲ್ಲ ಮೊಟ್ಟೆಯನ್ನು ಈ ಥರ ಕಟ್ ಮಾಡಿ ಇಟ್ಕೊಂಬಿಡೋಣ ಎಲ್ಲ ಮೊಟ್ಟೆಯನ್ನು ಕಟ್ ಮಾಡ್ಕೊಂಡಿವಲ್ಲ ಈಗ ಇದನ್ನು ಒಂದು ಸೈಡಿಗೆ ಇಟ್ಕೊಂಬಿಡೋಣ ಸ್ಟವ್ ಆನ್ ಮಾಡ್ಕೊಂಡು ಸ್ಟವ್ ಮೇಲೆ ಒಂದು ಕಡಾಯಿ ಇಟ್ಟಿದ್ದೀನಿ ಕಡಾಯಿಗೆ ಒಂದು ಮೂರು ಸ್ಪೂನ್ ಅಷ್ಟು ಎಣ್ಣೆ ಹಾಕಿಟ್ಟಿದ್ದೀನಿ ಎಣ್ಣೆ ಕೂಡ ಬಿಸಿ ಆಗಿದೆ ಈಗ ಇದಕ್ಕೆ ಉಳ್ಳಾಗಡ್ಡಿ ಹಾಕೋಣ ಎಣ್ಣೆಗೆ ಕಲಸ್ಕೊಂಬಿಡೋಣ ಉಳ್ಳಾಗಡ್ಡಿಯನ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಉಳ್ಳಾಗಡ್ಡಿಯನ್ನು ಬ್ರೌನ್ ಹಾನಿ ಥರ ಮಾಡ್ಕೋಬೇಕು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಈ ತರ ಕಲಸ್ಕೊಂತ ಅಂತ ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಆಗಿದಾವಲ್ಲ ಬ್ರೌನ್ ಕಲರ್ ಬಂದಿದಾವೆ ಈಗ ಫ್ಲೇಮ್ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಈ ಗಿವನ್ನ ಒಂದು ಪ್ಲೇಟ್ ತಕೊಂಡ್ಬಿಡೋಣ ಉಳ್ಳಾಗಡ್ಡಿನೆಲ್ಲ ಒಂದು ಪ್ಲೇಟ್ ತಕೊಂಬಿಟ್ಟಿವಲ್ಲ ಈ ಗಿವನ್ನ ತಣ್ಣಗಾಗಕ್ಕೆ ಬಿಡೋಣ ಉಳ್ಳಾಗಡ್ಡಿ ತಣ್ಣಗಾಗೋಷ್ಟರಲ್ಲಿ ನಾವು ಎಗ್ಗನ್ನು ಫ್ರೈ ಮಾಡ್ಕೊಂಬಿಡೋಣ ನಾನು ಮತ್ತೆ ಅದೇ ಕಡಾಯಿ ತೊಗೊಂಡಿದ್ದೀನಿ ಕಡಾಯಿಯಲ್ಲಿ ಎಣ್ಣೆ ಇದೆ ಅಲ್ಲ ಈಗ ಇದಕ್ಕೆ ಮೊಟ್ಟೆ ಹಾಕೋಣ ಮತ್ತೆಲ್ಲ ಮೀಡಿಯಂ ಫ್ಲೇಮಲ್ಲಿ ಈ ಥರ ಕಲಿಸ್ಕೊಂತ ಫ್ರೈ ಮಾಡ್ಕೋಬೇಕು ಮೊಟ್ಟೆ ಚೆನ್ನಾಗಿ ಫ್ರೈ ಆಗಿದವಲ್ಲ ಈಗ ಸ್ಟವ್ ಆಫ್ ಮಾಡಿಕೊಂಡು ಮೊಟ್ಟೆಯನ್ನು ಒಂದು ಪ್ಲೇಟಿಗೆ ತಕೊಂಡ್ಬಿಡೋಣ ಮೊಟ್ಟೆಯನ್ನು ಒಂದು ಪ್ಲೇಟಿಗೆ ತಕ್ಕೊಂಡಿವಲ್ಲ ಇದನ್ನು ಒಂದು ಸೈಡಿಗೆ ಇಟ್ಕೊಂಡ್ಬಿಡೋಣ ನಾವು ಫ್ರೈ ಮಾಡ್ಕೊಂಡಿವಲ್ಲ ಉಳ್ಳಾಗಡ್ಡಿ ಈಗ ಇವು ತಣ್ಣಗಾಗಿದ್ದಾವೆ ಈಗ ಇವನ್ನ ಮಿಕ್ಸಿ ಜಾರಿಗೆ ಹಾಕಿ ಮಿಕ್ಸಿ ಮಾಡ್ಕೊಂಬಿಡೋಣ ನಾವು ಫ್ರೈ ಮಾಡಿಕೊಂಡಿರೋ ಉಳ್ಳಾಗಡ್ಡಿನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿವಲ್ಲ ಈಗಿದಕ್ಕೆ ಗೋಡಂಬಿ ಹಾಕೋಣ ಹಾಗೆ ಗಸಗಸೆ ಹಾಕೋಣ ಎಲ್ಲವೂ ಮಿಕ್ಸಿ ಜಾರಿಗೆ ಹಾಕ್ಕೊಂಬಿಟ್ಟಿವಲ್ಲ ಈಗ ಇದನ್ನ ಮಿಕ್ಸಿ ಮಾಡ್ಕೊಂಬಿಡೋಣ ಒಂದು ಸ್ವಲ್ಪ ನೀರು ಹಾಕಿ ಮಿಕ್ಸಿ ಮಾಡ್ಕೋಬೇಕು ನಾವು ಮಿಕ್ಸಿ ಮಾಡ್ಕೊಂಡಿವಲ್ಲ ಮಸಾಲ ಈಗ ಮಿಕ್ಸಿ ಜಾರ್ ಮುಚ್ಚಲಾ ತೆಗೆದು ನೋಡೋಣ ಈ ಥರ ಮೆತ್ತಗೆ ಪೇಸ್ಟ್ ಥರ ಮಿಕ್ಸಿ ಮಾಡ್ಕೋಬೇಕು ಈಗ ಇದನ್ನು ಒಂದು ಸೈಡಿಗೆ ಬಿಡೋಣ ನಾನು ಸ್ಟವ್ ಆನ್ ಮಾಡ್ಕೊಂಡು ಮತ್ತೆ ಅದೇ ಕಡಾಯಿ ತೊಗೊಂಡಿದ್ದೀನಿ ಕಡಾಯಿಯಲ್ಲಿ ಎಣ್ಣೆ ಇದೆ ಅಲ್ಲ ಈಗ ಇದಕ್ಕೆ ಇನ್ನೊಂದು ಸ್ಪೂನು ಎಣ್ಣೆ ಹಾಕೋಣ ಇನ್ನೊಂದು ಸ್ಪೂನು ಎಣ್ಣೆ ಹಾಕ್ಕೊಂಡಿವಲ್ಲ ಎಣ್ಣೆ ಕೂಡ ಬಿಸಿ ಆಗಿದೆ ಈಗ ಇದಕ್ಕೆ ಶಾಜೀರ ಹಾಕೋಣ ಹಾಗೇನೆ ಚಕ್ಕೆ ಲವಂಗ ಯಾಲಕ್ಕಿ ಜಾಪತ್ರಿ ಹಾಕೋಣ ಪಲಾವ್ ಎಲೆ ಹಾಕೋಣ ಈ ಥರ ಕಟ್ ಮಾಡಿ ಹಾಕೋಣ ಕಲಸ್ಕೊಂಡ್ಬಿಡೋಣ ಒಂದ್ಸಲ ಕಲಸ್ಕೊಂಡ್ಬಿಟ್ಟಿವಲ್ಲ ಈಗಿದಕ್ಕೆ ಪಶೆ ಮೆಣಸಿನ್ಕಾಯಿ ಕರಿಬೇವು ಹಾಕೋಣ ಕಲಸ್ಕೊಂಡ್ಬಿಡೋಣ ಇವನ್ನೆಲ್ಲ ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು ಈ ಥರ ಕಲಸ್ಕೊಂತ ಹಸಿಮೆಣಸಿನ್ಕಾಯಿ ಎಲ್ಲವೂ ಫ್ರೈ ಆಗಿದಾವಲ್ಲ ಈಗ ಇದಕ್ಕೆ ಟಮಟ ಹಾಕೋಣ ಕಲಸ್ಕೊಂಡು ಬಿಡೋಣ ಟಮಾಟ ಚೆನ್ನಾಗಿ ಮೆತ್ತಗೆ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೋಬೇಕು ಮೀಡಿಯಂ ಫ್ಲೇಮಲ್ಲಿ ಈ ಥರ ಅಂತ ಟೊಮಾಟೊ ಚೆನ್ನಾಗಿ ಮೆತ್ತಗ ಫ್ರೈ ಈಗ ಇದಕ್ಕೆ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ ಒಂದು ಸ್ಪೂನಷ್ಟು ಕಲಸ್ಕೊಂಬಿಡೋಣ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಆಸೆ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಬಿಡೋಣ ಈ ಥರ ಕಲಸ್ಕೊಂತ ಅಲ್ಲ ಬೆಳ್ಳುಳ್ಳಿ ಪೇಸ್ಟು ಹಾಸೆ ವಾಸನೆ ಹೋಗಿದೆ ಈಗ ಇದಕ್ಕೆ ನಾವು ಮಿಕ್ಸಿ ಮಾಡಿಟ್ಕೊಂಡಿದ್ವಲ್ಲ ಉಳ್ಳಾಗಡ್ಡಿ ಪೇಸ್ಟ್ ಈಗ ಇದನ್ನು ಕಡಾಯಿಗೆ ಹಾಕ್ಕೊಂಡ್ಬಿಡೋಣ ಉಳ್ಳಾಗಡ್ಡಿ ಪೇಸ್ಟನ್ನು ಒಗ್ಗರಣೆಗೆ ಹಾಕ್ಕೊಂಬಿಟ್ಟಿವಲ್ಲ ಹೀಗೆ ಕಲಸ್ಕೊಂಬಿಡೋಣ ಈ ಥರ ಕಲಸ್ಕೊತಾನೆ ಫ್ರೈ ಮಾಡ್ಕೋಬೇಕು ಇಲ್ಲ ಅಂದರೆ ಕಾಲ ಒತ್ತಿ ಎಣ್ಣೆ ನೀರಿಯ ಬರೋವರೆಗೂ ಫ್ರೈ ಮಾಡ್ಕೋಬೇಕು ಕಲಸ್ಕೊಂತ ಮೀಡಿಯಂ ಫ್ಲೇಮಲ್ಲಿ ಚೆನ್ನಾಗಿ ಫ್ರೈ ಆಗಿದೆ ಉಳ್ಳಾಗಡ್ಡಿ ಚೇಷ್ಟು ಎಣ್ಣೆ ಕೂಡ ಮೇಲೆ ಬಂದಿದೆ ಈಗ ಸ್ಟವ್ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈಗ ಇದಕ್ಕೆ ಅರ್ಧ ಸ್ಪೂನು ಅರ್ಶಿಣ ಪುಡಿ ಹಾಕೋಣ ಒಂದು ಸ್ಪೂನು ಧನಿಯಾ ಪೌಡ್ರ್ ಹಾಕೋಣ ಕಾಲು ಸ್ಪೂನಷ್ಟು ಜೀರಿಗೆ ಪೌಡ್ರ್ ಹಾಕೋಣ ಕಾಲು ಸ್ಪೂನಷ್ಟು ಗರಂ ಮಸಾಲ ಹಾಕೋಣ ಒಂದೂವರೆ ಸ್ಪೂನು ಖಾರ ಪುಡಿ ಹಾಕೋಣ ನೀವು ಖಾರ ತಿನ್ನೋರಾದರೆ ಎರಡು ಸ್ಪೂನು ಖಾರ ಪುಡಿ ಹಾಕ್ಕೋಬೋದು ರುಚಿಗೆ ಎಷ್ಟು ಅಷ್ಟು ಉಪ್ಪು ಹಾಕೋಣ ಕಲಸ್ಕೊಂಬಿಡೋಣ ಈಗ ಫ್ಲೇಮು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಫ್ರೈ ಮಾಡ್ಕೊಂಬಿಡೋಣ ಒಂದು ನಿಮಿಷ ಈ ಥರ ಕಲಿಸ್ಕೊತ ಕಲಸ್ಕೊಂಡ್ಬಿಟ್ಟಿವಲ್ಲ ಈಗ ಇದಕ್ಕೆ ನೀರು ಹಾಕೋಣ ನಾನು ಒಂದ್ ಸ್ವಲ್ಪ ಮಿಕ್ಸಿ ಜಾರಲ್ಲಿ ನೀರು ಹಾಕೊಂಡಿದ್ದೆ ಈಗ ಇದನ್ನ ಕಡಾಯಿಗೆ ಹಾಕೊಂಬಿಡೋಣ ಕಲಿಸ್ಕೊಂಬಿಡೋಣ ಈಗ ಇನ್ನ ಒಂದು ಗ್ಲಾಸ್ ಅಷ್ಟು ನೀರು ಹಾಕೋಣ ನಿಮಗೆ ಗ್ರೇವಿ ಎಷ್ಟು ಬೇಕೋ ಅಷ್ಟು ನೀರು ಹಾಕೋಬೇಕು ನಾನು ಇನ್ನ ಒಂದು ಅರ್ಧ ಲೋಟ ನೀರು ಹಾಕ್ತೀನಿ ಇದನ್ನ ಹೈ ಫ್ಲೇಮಲ್ಲಿ ಕುದಿಸ್ಕೋಬೇಕು ಚೆನ್ನಾಗಿ ಹೈ ಫ್ಲೇಮಲ್ಲಿ ಕುದಿಸ್ಕೊತಿದ್ದೀವಲ್ಲ ಒಂದು ಕುದಿ ಬರೋವರೆಗೂ ಈ ಥರ ಕಲಿಸ್ಕೊತ ಕುದಿಸ್ಕೋಬೇಕು ಚೆನ್ನಾಗಿ ಕುದೀತಿದೆಯಲ್ಲ ಗ್ರೇವಿ ಈಗ ಇದಕ್ಕೆ ಮೊಟ್ಟೆ ಹಾಕೋಣ ಈಗ ಮೊಟ್ಟೆ ಹಾಕಿದ ಮೇಲೆ ಈ ಥರ ಕಲಿಸ್ಕೋಬೇಕು ಕಲಸ್ಕೊಂಡ್ಮೇಲೆ ಈಗ ತಟ್ಟೆ ಮುಚ್ಚಿ ಒಂದು ಐದು ನಿಮಿಷ ಕುದಿಸ್ಕೊಂಬಿಡೋಣ ಮೀಡಿಯಮ್ ಫ್ಲೇಮಲ್ಲಿ ಅವಾಗ ಅವಾಗ ಮುಚ್ಚಳ ತೆಗೆದು ನೋಡಿ ಕಲಿಸ್ಕೋಬೇಕು ಈಗ ಫ್ಲೇಮು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಬಿಡೋಣ ತಟ್ಟೆ ಮುಚ್ಚಿಬಿಡೋಣ ಸಲ ಮುಚ್ಚಳ ತೆಗೆದು ನೋಡಿ ಕಲಸ್ಕೊಂಬಿಡೋಣ ಈಗ ಇದಕ್ಕೆ ಕಸೂರಿ ಮೇತಿ ಹಾಕೋಣ ಕಲಿಸ್ಕೊಂಬಿಡೋಣ ತಟ್ಟೆ ಮುಚ್ಚಿ ಇನ್ನು ಸ್ವಲ್ಪ ಹೊತ್ತು ಕುದಿಸ್ಕೊಂಬಿಡೋಣ ಐದು ನಿಮಿಷ ಆಗಿದೆ ಈಗ ಮುಚ್ಚಳ ತೆಗೆದು ನೋಡೋಣ ಚೆನ್ನಾಗಿ ಕುದ್ದು ಬಿಟ್ಟಿದೆ ಎಣ್ಣೆ ಕೂಡ ಮೇಲೆ ಬಂದಿದೆ ರೆಡಿ ಆಗಿದೆ ಈಗ ಇದಕ್ಕೆ ಕೊತ್ತಂಬರಿ ಹಾಕೋಣ ಕೊತ್ತಂಬರಿ ಹಾಕೊಂಡಿವಲ್ಲ ಈಗ ಒಂದ್ಸಲ ಕಲಿಸ್ಕೊಂಡ್ಬಿಡೋಣ ರೆಡಿಯಾಗಿದೆ ಎಗ್ ಮಸಾಲ ಗ್ರೇವಿ ಕರಿ ಸ್ಟವ್ ಆಫ್ ಮಾಡಿಕೊಂಡು ಸರ್ವ್ ಮಾಡ್ಕೊಂಬಿಡೋಣ ರೆಡಿಯಾಗಿದೆ ಎಗ್ ಮಸಾಲ ಗ್ರೇವಿ ಕರಿ ಈ ಕರಿನ ಚಪಾತಿ ಜೊತೆಗಾಗ್ಲಿ ಅನ್ನದ ಜೊತೆಗಾಗ್ಲಿ ತಿಂದರೆ ತುಂಬ ಟೇಸ್ಟಿಯಾಗಿರ್ತೈತಿ ನೀವು ಟ್ರೈ ಮಾಡಿ ಮನೆಯಲ್ಲಿ ಎಲ್ಲರೂ ಇಷ್ಟಪಡ್ತಾರೆ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಬೆಲ್ ಬಟನ್ ಇರುತ್ತೆ ಅದನ್ನು ಪ್ರೆಸ್ ಮಾಡಿ ನಾನು ಯಾವುದೇ ಒಂದು ಕುಕ್ಕಿಂಗ್ ಹೊಸ ವಿಡಿಯೋ ಮಾಡಿದರೂ ನಿಮಗೆ ನೋಟಿಫಿಕೇಷನ್ ಬರುತ್ತೆ ಥ್ಯಾಂಕ್ ಯು ಫಾರ್ ವಾಚಿಂಗ್